ನಾನು ನನ್ನ ಸಾಧನೆ ಕಾರ್ಯಕ್ರಮದ ಸಾಧಕನನ್ನ ಹುಡ್ಕೊಂಡು ನಾವು ಇವತ್ತು ಬಂದಿರೋದು ಎಕ್ಸೆಲ್ ವಿದ್ಯಾಸಂಸ್ಥೆಯ ಸಂಸ್ಥಾಪಕ ಶ್ರೀ ಸುಮಂತ್ ಕುಮಾರ್ ಜೈನ್. ಶ್ರೀ ಸುಮಂತ್ ಕುಮಾರ್ ಜೈನ್. ಈ ವಯಸ್ಸಿನಲ್ಲೇ ಇಂಥ ದೊಡ್ಡ ವಿದ್ಯಾಸಂಸ್ಥೆ,
ನಾಲ್ಕು ಮಕ್ಕಳಿಂದ ಸ್ಟಾರ್ಟ್ ಮಾಡಿದಂತ ಒಂದು ಕೋಚಿಂಗ್ ಸೆಂಟರ್ ಎಕ್ಸೆಲ್ ಅಂತ ಹೇಳಿ. ನಾಲ್ಕಿದ್ದದ್ದು ನೂರಾಯಿತು, ನೂರದ ಇನ್ನೂರಾಯಿತು, ಇನ್ನೂರಿಂದ ಮುನ್ನೂರಾಯಿತು, ಆಮೇಲೆ ನಾಲ್ನೂರು ಸ್ಟೂಡೆಂಟ್ಸ್ ವರೆಗೆ ನಾವು ರೀಚ್ ಆಗಿದ್ದೆವು.
ಅದನ್ನ ಕಟ್ಟಿದಂತಹ ಸುಮಂತ್ ಕುಮಾರ್ ಜೈನ್ ಅವರ ಬಾಲ್ಯದ ಬಗ್ಗೆ ತಿಳ್ಕೊಳ್ಳುವಂತಹ ಕುತೂಹಲ.
ಬಾಲ್ಯದ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ ತುಂಬಾ ಕಷ್ಟದ ಜೀವನ. ಒಂದು ಗುಡಿಸಲ್ ಮನೆ ನಮ್ದು. ಆವಾಗ ಕರೆಂಟ್ ಇಲ್ಲ, ಏನಿಲ್ಲ, ನೀರಿಲ್ಲ, ತುಂಬಾ ಕಷ್ಟದಲ್ಲಿದ್ದೆವು ನಾವು. ಆ ಒಂದು ಅಕ್ಕಿ ಕೂಡ ಅಂಗಡಿಯಿಂದ ಹೋಗಿ ಸಾಲ ತಗೊಂಡು ಬರುವಂತ ಪರಿಸ್ಥಿತಿ, ಅಷ್ಟು ಕಷ್ಟದಲ್ಲಿದ್ದೆವು ನಾವು.
ಈಗ ಎಷ್ಟು ಜನ ಸ್ಟೂಡೆಂಟ್ಸ್ ಇದ್ದಾರೆ ಸರ್, ಅಥವಾ ಎಷ್ಟು ಜನ ಸ್ಟೂಡೆಂಟ್ಸ್ ಇಲ್ಲಿಂದ ಓದ್ ಹೊರಗಡೆ ಹೋಗಿದ್ದಾರೆ?
ಪ್ರತಿ ವರ್ಷ ಈಗ ನಮ್ಮಲ್ಲಿ ಎರಡು ಸಾವಿರಕ್ಕಿಂತಲೂ ಹೆಚ್ಚಿನ ವಿದ್ಯಾರ್ಥಿಗಳು ನಮ್ಮಲ್ಲಿ ಈಗ ಓದ್ತಾ ಇದ್ದಾರೆ.
ಇನ್ನು ರ್ಯಾಂಕ್ಗಳ ಬಗ್ಗೆ ಬಹುಶಃ ಮಾತಾಡ್ಲಿಕ್ಕೆ ಇಲ್ಲ.
ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ನಮ್ದು. ನೈಂಟಿ ಪರ್ಸೆಂಟ್ ಮಕ್ಕಳು ಡಿಸ್ಟಿಂಕ್ಷನ್ ತಗೊಂಡಿದ್ದಾರೆ.
ಯಾವ್ದಾದ್ರೂ ಒಂದು ಮರೆಯಲಾಗದಂತಹ ಕ್ಷಣ ಅಥವಾ ತುಂಬಾ ನೋವು ಕೊಟ್ಟಂತಹ ಕ್ಷಣ.